ಹತ್ತರಿಕೆ ತಿರ್ಗಾ ಯಾಕ ಗಾಡಿ ನಿಲ್ಸ್ಕೊಂಬೇರೆ ನಿಂತಿದ್ದ ಇವನು? ತಿರ್ಗಾ ಯಾಕಪ್ಪ ನಿಲ್ಸಕ್ ಹೋದ ಇವನು? ಸೀದಾ ಮಂತ ಹೊಡಿಲ್ಲ ಪಾಪ ಗಾಡಿ ಅಂತ ಹೇಳಿದೀನಿ. ಇವನ್ ಏನ್ ಇವನು ಇವನು ಮೊದ್ಲೇ ಒತ್ತಾಗ ಕುಂತಿದ್ದೀನಿ, ನನ್ಗೆ ಒತ್ತಾಗೈತೆ, ಕೆಲಸ ಮಾಡ್ಬೇಕು ಮಂತ ಹೋಗ್ಬಿಟ್ಟು. ಅಲ್ಲೇ ತಿರ್ಗಾ ಗಾಡಿ ನಿಲ್ಸ್ಕೊಂಡ್ ನಿಂತಾನಲ್ಲ, ಒತ್ತಾಗೈತೆ ಬೇಗ ಹೋಗ್ಲ ಪಾಪ ಅಂತ ಹೇಳಿದೀನಿ. ಲೇ ಹುಡ್ಗ, ಲೇ ಥೋ, ಗಾಡಿ ಯಾಕೋ ನಿಲ್ಸಿದ್ಯೋ? ಎತ್ಲಾಗ ಹೋದ್ನಪ್ಪ ಇವನು. ಲೇ ಪಾಪ, ಲೇ ಎಲ್ಲೋದ್ನಪ್ಪ? ಗಾಡಿಲ್ ಬೇರೆ ಕಾಣ್ತಿಲ್ಲ ಇವನು. ಇವ್ನು ನಿಲ್ಲಿಸ್ಬಿಟ್ಟು ಎತ್ಲಾಗ ಹೋದ ಅಂತ ಕಾಣನ, ಎಲ್ಲಿ ಹುಡ್ಕೊಂಡು ಹೋಗೋದು ಇವಾಗ? ಆ ಏನ್ ಹುಡುಗರಾಗಿದ್ದಾರೆ ಏನಪ್ಪ, ಯಾಕೆ ಹಿಂಗಯ್ಯ ಅನ್ನಿಸ್ತಿದ್ದ ನೀವು? ಮೊದ್ಲೇ ಒತ್ತಾಗೈತೆ, ಬೇಗ ಹೋಗ್ಲ ಪಾಪ ಅಂತ ಹೇಳಿದೀನಿ. ಅಲ್ಲಿ ನೋಡಿದ್ರೆ ತೋಟದ ಹತ್ರ ಅರ್ಜೆಂಟ್ ಮಾಡ್ದ, ಬೇಗ ಹೋಗನ್ ಬರ್ರಿ ಒತ್ತಾಗೈತಂತ. ಇಲ್ಲಿ ನೋಡಿದ್ರೆ ಗಾಡಿ ನಿಲ್ಲಿಸ್ಕೊಂಡ್ ನಿಂತಾನಲ್ಲ ಇವನು. ಇದ್ಯಾಕ ರಂಗಜ್ಜ ಹಂಗ್ ಕೂಕಣ್ತಿದೀಯಾ? ಯಾಕಜ್ಜ ಏನಾಯ್ತಜ್ಜ? ಅಲ್ಕಳ ಪಾಪ, ಹೋ ತಿರ್ಗಾ ಯಾಕಲ ಪಾಪ ಗಾಡಿ ತಗೊಂಬಂದ್ ನಿಲ್ ನಿಲ್ಸಿಯೋ? ಏ ನಿನಗ್ ಸೀದಾ ಮಂತಾವಲ ಹೊಡಿಲ್ಲ ಪಾಪ ಗಾಡಿನ, ಅದು ಒತ್ತಾಗೈತಂತ ಹೇಳಿದೀನಿ ನಿನಗೆ. ಅಲ್ಲಿ ಕಾಯಿ ಇಳ್ಸಕ್ ಹುಡುಗರು ಬೇರೆ ಹೇಳಿದೀನಿ ಒಂದಿಟ್ಟು. ನೀನ್ ನೋಡಿದ್ರೆ ಮೊದ್ಲೇ ತಡ ಮಾಡಿದ್ಯಾ. ಒಂಬತ್ ಗಂಟೆ ಕರ್ದಿದ್ದವನ್ಗೆ ನಿನ್ಗೆ ಹನ್ನೆರಡು ಗಂಟೆಗೆ ಬಂದಿದ್ಯಾ. ಮೊದ್ಲೇ ತಡ ಆಗ್ ಹೋಗೈತೆ, ಒತ್ತಾಗ ಹೋಗೈತೆ, ಒಂದೇ ಒಂದ್ ಕೆಲಸ ಮಾಡಿಲ್ಲ ಏನಿಲ್ಲ. ತಿರ್ಗಾ ಇಲ್ಲಿ ರೋಡ್ ಪಕ್ಕದಲ್ಲಿ ತಗೊಂಬಂದ್ಬಿಟ್ಟು ಗಾಡಿ ಯಾಕೋ ನಿಲ್ಲಿಸ್ತೆ ನೀನು? ನೀನ್ ಹಿಂಗ್ ಮಾಡ್ತೀಯ ಅಂತಾನೆ ನಾನು ಹ್ಮ್ ಮುಂದೆ ಹೋಗ್ದಲೆ ಹಿಂದಿಂದೆನೆ ಬಂದಿದ್ದು ಗಾಡಿ ಹಿಂದ್ಗಡೆ. ಹ್ಮ್ ಯಾಕಪ್ಪ ತಡ ಮಾಡ್ತಿದ್ಯಾ? ನಡಿಯಪ್ಪ ಗಾಡಿ ಎತ್ಕೊಳಪ್ಪ ಬೇಗ. ಹ್ಞೂ ನೀನ್ ಎಲ್ಲಾರು ಹೋಗಪ್ಪ, ನಾನು ಬೇಡ ಅಂತ ಹೇಳಲ್ಲ. ಮಂತ ಬಂದ್ರಿಟ್ಟು ನಾವು ಕಾಯಿ ಇಳಿಸ್ಕೊಳ್ಳೋವರೆಗೂ ನೀನ್ ದಮ್ಮಯ್ಯ ಅಂತ ಬಂದ್ಬಿಡಪ್ಪ, ಒತ್ತಾಗೋಯ್ತು ನನ್ಗೆ. ಬರ್ತಿ ಕಣ್ ನಡಿ ರಂಗಜ್ಜವ್, ಅದ್ಯಾಕೆ ಹಿಂಗ್ ರೇಗಾಡ್ತಿದ್ಯೋ? ಒಂದ್ರಿಟ್ಟು ಟೀ ಕುಡಿಯನಂತ ಹೋಗಿದ್ದೆ ಕಣಜ್ಜವ್ ರಂಗಜ್ಜವ್. ಹ್ಞೂ ಹ್ಞೂ ಎಂತದು ಇಲ್ಲ ಟೀ ಕುಡಿಯನಂತ ಹೋಗಿದ್ದೆ, ನೀನ್ ನಡಿಯಪ್ಪ ಬಂದೆ ಇನ್ನೇನು. ಹ್ಞೂ ಹ್ಞೂ ಅದ್ಯಾಕೆ ಹಿಂಗ್ ರೇಗಾಡ್ತಿದ್ಯಾ? ಹಿಂದಿಂದನೇ ಬರ್ತೀಯಲ್ಲ ರಂಗಜ್ಜ ನೀನು? ಆ ಎಲ್ಲ ನೀನ್ ಮನ್ಕಾಯ್ ಹೋಗಲೇ, ಬುದ್ಧಿ ಗಿದ್ದಿ ಐತೇನೋ ನಿನಗೆ? ಮೊದ್ಲೇ ಗ್ಯಾಸ್ಟ್ರಿಕ್ ಆಗೈತೆ ಹಂಗೆ ಹಿಂಗೆ ಅಂತ ಹೇಳ್ತೀಯ. ತಿರ್ಗಾ ಇವಾಗಿನ ಹೊಟ್ಟೆ ತುಂಬಾ ತಿಂಡಿ ತಿಂದಿದ್ಯಾ, ತಿರ್ಗಾ ಬಂದ್ಬಿಟ್ಟು ಟೀ ಕುಡ್ತಿದ್ದಲ್ಲ ನೀನು? ಆ ಟೀ ಒಂದ್ ಎರಡ್ ದಿವಸ ಕುಡಿಬೇಡ ಕಣಲೇ ಪಾಪ, ತಿರ್ಗಾ ಗ್ಯಾಸ್ಟ್ರಿಕ್ ಆಗಂಗ ಆಗ್ಬಿಡುತ್ತೆ. ಅಪ್ಪ ನೀನ್ ದಮ್ಮಯ್ಯ ಅಂತೀನಿ, ನೀನ್ ಏನಾರ ಮಾಡ್ಕೊಂಬಿಡು ನಡಿಯಪ್ಪ. ಮೊದ್ಲು ಒಂದ್ರೇಟು ಮಂತಾವ ಗಾಡಿ ತಗೊಂಡೋಗ್ಬಿಟ್ಟು ನಿಲ್ಲಿಸ್ಬಿಡು ನಡಿಯಪ್ಪ, ನನಗ್ ಒತ್ತು ಮಾಡಬೇಡ, ಒತ್ತಾಗೈತ್ ಕಣೋ. ಹ್ಞೂ ಮಂತಾವ್ ಕೆಲ್ಸಗಳು ಮಾಡ್ಬೇಕಲ್ಲ ಪಾಪ, ಹಸ್ಗಳು ಕಟ್ಟಾಕೊಂಡಿದೀವಿ, ಹಸ್ಗಳಿಗೆ ಮೇವು ತಿರ್ಗಾ ಕುಯ್ಕೊಂಬರ್ಬೇಕು ನಾವು, ಒಂದೊಂದ್ ಎರಡೆರಡು ಕೆಲ್ಸಗಳಿಲ್ಲ, ಅರ್ಥ ಮಾಡ್ಕೊಳಪ್ಪ. ಮೊದ್ಲೇ ಒತ್ತಾಗೈತೆ, ನೀನು ತಿರ್ಗಾ ಗಾಡಿ ನಿಲ್ಲಿಸ್ಕೊಂಡ್ ಟೀ ಕುಡಿಯಕ್ ಹೋಗಿ ಅಲ್ಲಲ್ಲ ಪಾಪ. ಹಂಗೇನಾರು ಟೀ ಕುಡಿಯೋದಿದ್ರೆ ಅಲ್ಲ ಮಂತಾವಲೇನೆ ಇನ್ನೇನು ಅಲ್ಲೇ ಬರ ಹೋಗ್ತಿದ್ವಲ್ಲ, ನಮ್ಮಂತವಲ್ಲ ಇಟ್ಕೊಡ್ತಿರ್ಲ್ವಲ್ಲ, ಆ ನಾವೇನ್ ಇಡಲ್ಲ ಅಂತಿದ್ವಾ? ಆಯ್ತು ಬಿಡ್ರಂಗಜ್ಜು, ಆಯ್ತು ಹೋಗ್ಲಿ ಬಿಡ್ರಂಗಜ್ಜು, ರೇಗಾಡ್ಬೇಡ ನಿನ್ ದಮ್ಮಯ್ಯ ಅಂತೀನಿ, ಸುಮ್ಕಿದ್ ಬಿಡು ಇವಾಗ, ಆಯ್ತು ಹೋಗ್ಲಿ. ಹ್ಞೂ ಏನೋ ಒಂದ್ರೇಟು ಟೀ ಕುಡಿಯನಂತ ಹೋದೆ ಆಟೆಯ, ಎಷ್ಟೊತ್ತು ಹಿಂಗ್ ರಪ್ಪನ್ ಬಂದ್ಬಿಡ್ತೀನಿ ನಡಿ ಗಾಡಿಲಿ. ಹ್ಞೂ ನೀನ್ ಯಾಕೆ ತಲೆ ಕೆಡ್ಸ್ಕೊಂತೀಯ? ಅಲ್ಕಳಲೇ ಪಾಪ ನೋಡು, ಇವಾಗ್ಲೇ ಹೇಳ್ತಿದ್ದೀನಿ ನೋಡು, ಮತ್ತೆ ನಾನು ಅರ್ಜೆಂಟ್ ಮಾಡ್ತಿದ್ದೀನಿ, ತಡ ಆಗೈತಂತ. ಮತ್ತೆ ಗಾಡಿ ಗಿಡಿ ಏನಾದ್ರೂ ಸ್ಪೀಡ್ ಆಗಿ ಹೊಡ್ಕೊಂಡ್ ಬಂದಿಯಪ್ಪ, ಮತ್ತೆ ಹಳ್ಳಿ ರೋಡ್ ಮತ್ತೆ ಯಾಕ್ ಬೇಕು, ಮತ್ತೆ ಲೋಡ್ ಗಾಡಿ ಬೇರೆ, ಕಾಯಿ ಬೇರೆ ಹಿಂದ್ಗಡೆ ಐತೆ, ಮತ್ತೆ ಯಾಕ್ ಬೇಕು? ಒಂದ್ರೇಟು ಅರ್ಧ ಗಂಟೆ ತಡ ಆದ್ರೂ ಪರವಾಗಿಲ್ಲ ಕಣಪ್ಪ, ಬೆಳಗ್ಗಿಂದಾನೇ ತಡ ಮಾಡಿ ಅಂತೆ. ಒಂದ್ರೇಟು ನಿಧಾನಕ್ಕೆ ನೋಡ್ಕೊಂಡು ಬಾರಪ್ಪ ಗಾಡಿನ ನೀನು ಓಡಿಸ್ಕೊಂಡು, ಸರಿನಾ? ಮತ್ತೆ ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ಹೆಂಗ್ ಬೇಕಂಗೆ ಕೆಚ್ಕೊಂಬಂದಿಯ ಗಾಡಿನ ಮತ್ತೆ, ಸರಿನಾ?
ಇಲ್ಲ ಕಣಜ್ಜ, ಇಲ್ಲ ಕಣಜ್ಜ. ಏನ್ ರಂಗಜ್ಜ ನೀನು ನನ್ ಡ್ರೈವಿಂಗ್ ಮೇಲೆ ನೀನು ಡೌಟ್ ಪಡ್ತೀಯಲ್ಲ ರಂಗಜ್ಜ. ಎಷ್ಟು ವರ್ಷದಿಂದ ನನ್ಗೆ ಸರ್ವಿಸ್ ಆಗೈತ್ ಗೊತ್ತಾ? ಆ ಗೊತ್ತಿದ್ದು ಗೊತ್ತಿದ್ದು ತಿರ್ಗಾ ನೀನು ನಿಧಾನಕ್ಕೆ ಬರ್ಲ ಪಾಪ ಅಂತ ಹೇಳ್ತೀಯಲ್ಲ ರಂಗಜ್ಜ, ಲೆಕ್ಕ ಹಾಕು. ಆ ಸರಿ ಸರಿ ಆಯ್ತು, ನಡಿ ಬರ್ತೀನಿ ಕಣ್ ನಡಿ. ಹ್ಞೂ ನೀನ್ ಮುಂದೆ ನಡಿ ನೀನು. ಇಲ್ಲ ಕಣಪ್ಪ ಇಲ್ಲ, ನಾನು ಮುಂದೆ ಅಂತೂ ಹೋಗಲ್ಲ, ನೀನು ಮುಂದೆ ನಾಡಿ ಗಾಡಿ ಓಡಿಸ್ಕೊಂಡ್ ನಡಿ, ನಾನು ಹಿಂದಿಂದೇನೆ ನೀನು ಬೈಕಲ್ಲಿ ಬರ್ತೀನಿ. ಹ್ಞೂ ನೀನು ಹಿಂಗೆ ಬಿಟ್ಟೋದ್ರೆ ನೀನು ಇಲ್ಲಿ ಅಲ್ಲಿ ಇಲ್ಲಿ ಮಾತಾಡ್ಕೊಂಡು ಈಗ ನೋಡು ಇಲ್ಲಿ ಟೀ ಅಂಗಡಿ ತಾವಲನೆ ಅರ್ಧ ಗಂಟೆ ಮಾಡಿದೆ ನೀನು. ಇಷ್ಟೊತ್ತಿಗೆ ಮಂತಾವ ಗಾಡಿ ತಗೊಂಡು ಹೋಗ್ಬೋದಿತ್ತು. ತಿರ್ಗಾ ಅಲ್ಲಿ ಯಾರಾದ್ರೂ ನಿನ್ ಫ್ರೆಂಡ್ ಯಾರು ಸಿಕ್ಕಿರಂತ ತಿರ್ಗಾ ಗಾಡಿ ನಿಲ್ಲಿಸ್ಕೊಂಡು ಅಲ್ಲಿ ನಿನ್ಕೊಂಬಿಡು. ಹ್ಞೂ ಹಿಂಗೆ ಗಂಟೆಗಟ್ಲೆ ಮಾಡ್ಕೊಂಡು ಕೂತ್ಕೊಂಡ್ಬಿಡಪ್ಪ ಅತ್ಲಾಗ, ಹೋಗ್ಲಿ ಅತ್ಲಾಗಿ, ಯಾ ಹೋಗ್ರಪ್ಪ ಅತ್ಲಾಗಿ. ಹ್ಮ್ ಪಾಪ ನಡಿಲ್ಲ ಪಾಪ ಲೇ. ನಮ್ಮ ಹುಡುಗಿ ಕುಮಾರಣ್ಣನು ಇಲ್ಲ ಕಣೋ, ಅವನು ಎಲ್ಲ ಕೆಲ್ಸಕ್ಕೆಲ್ಲ ಹೋಗ್ಬಿಟ್ಟಿದ್ದಾನೆ, ಕೆಲ್ಸಕ್ಕೆಲ್ಲ ಎಲ್ಲ ಅರ್ಜೆಂಟ್ ಹೋಗ್ಬೇಕಣಪ್ಪ ಅಂತ ಅವನು ಹೋಗಿದ್ದಾನೆ. ಕಾಯಿ ಇಳಿಸ್ಕೊಳೋದಿಕ್ ನನ್ಗೆ ಒಬ್ನೇ ಕೈಲಿ ಆಗಲ್ ಕಳ್ಳ ಪಾಪ ಲೇ, ಇಷ್ಟೊಂದೆಲ್ಲ ಕಾಯಿ ಇದಾವೆ, ನೀನೇ ಹೇಳು. ಅವ್ನ್ ಜಗ ನಂಗೆ ಹೇಳ್ಕೊಂಡಿದೀನಿ, ಅವನು ನೋಡೋವರ್ಗು ನೋಡ್ತಾನೆ ಕಾಯ್ತಾನೆ, ಇಲ್ಲ ಅಂದ್ರೆ ಅವನು ಹೊಲ್ಟೋಗ್ಬಿಡ್ತಾನೆ ಕಣಪ್ಪ. ಮತ್ತೆ ಯಾರಿಗೆ ಕರ್ಕೊಂಬರೋಣ ಕಾಯಿ ಇಳಿಸೋದಿಕ್ಕೆ? ನೀನ್ ಇಳಿಸ್ತೀಯಾ ನೋಡು, ನೀನ್ ಇಳಿಸ್ತೀನ ಅಂದ್ರೆ ಇನ್ನೂ ಒಂದ್ ಅರ್ಧ ಗಂಟೆ ತಡ ಮಾಡ್ಕೊಂಡೆ ಹೋಗಪ್ಪ, ಇಲ್ಲ ಅಂದ್ರೆ ಸುಮ್ಮಕ್ ಬೇಗ ನಡಿ ಮಂತವ. ಓ ನನಗೆಲ್ಲ ಆಗುತ್ತೆ ರಂಗಜ್ಜೋ, ನನ್ ಕೈಲೆಲ್ಲ ಆಗುತ್ತೆ. ಮೊದ್ಲೇ ಆಸ್ಪತ್ರೆಗೆ ಹೋಗ್ ಬಂದಿದ್ದೀನಂತ ಹೇಳ್ತಿದೀನಿ, ಈ ವಜ್ಜ ನೋಡು ತಿರ್ಗಾ ಕಾಯಿ ಇಳಿಸ್ಕೊಡ್ತೀಯಲ್ಲ ಪಾಪ ಅಂತ ಹೇಳ್ತಿದ್ಯಾ. ಇಲ್ ಕಣಪ್ಪ ಇಲ್ ಕಣಪ್ಪ, ನನ್ ಕೈಲಂತೂ ಆಗಲ್ಲ ಕಣ್ ರಂಗಜ್ಜೋ, ನೀನ್ ದಮ್ಮಯ್ಯ ಅಂದ್ಬಿಡ್ತೀನಿ, ನನಗಂತೂ ಹಿಂಸೆ ಮಾಡ್ಬೇಡ. ಆಯ್ತ್ ಕಣ್ ರಂಗಜ್ಜ, ಆಯ್ತು ಇವಾಗ ಹೋಗ್ಲಿ ನಡಿಯಪ್ಪ ಅತ್ಲಾಗ, ಹೋಗೋಣ ಅತ್ಲಾಗಿ. ಹ್ಞೂ ಏ ಅಪ್ಪ, ಈ ಹುಡುಗನಿಂದ ಬಡ್ದಾಡೋದು ಬಲು ಕಷ್ಟ ಐತೆ. ಹೆಂಗ ಸ್ಟಾರ್ಟ್ ಮಾಡ್ಕೊಂಡ ತಿರ್ಗಾ ಗಾಡಿನ. ಹ್ಞೂ ಪಾಪ ಲೇ, ನಿಧಾನ ನಿಧಾನ ಕಣೋ, ನಿಧಾನಕ್ಕೆ ಹೋಗು. ಅಮ್ಮಯ್ಯ ಪಾಪ, ಅಮ್ಮಯ್ಯ ಸರೋಜಮ್ಮ, ಏನ್ ಮಾಡ್ತಿದ್ಯಾ ತಾಯಿ? ಬಾರಮ್ಮ ಇಲ್ಲಿ ಹೊರಿಕೆ, ಏನ್ ಮಾಡ್ತಿದ್ಯಾ ಪಾಪ? ಏನ್ ಮಾಡ್ತಿದ್ದಾಳೆ, ಏನು ಕೆಲ್ಸ ಪಾಪ? ಇವಳೆ ಇವಳೆ ಇವಳು ಏನ್ ಮಾಡ್ತಿದ್ದಾಳೆ? ಇವಳು ಎತ್ಲಾಗ ಹೋದ್ಲು ಏನ? ಆ ನಮ್ ಪಾಪ ಎತ್ಲಾಗ ಹೋದ ಸುನೀಲ ಸ್ಕೂಲಿಂದ ಬಂದಿರ್ಬೇಕು ಈಟೊತ್ತಿಗೆ. ಪಾಪ ಪಾಪಲೇ ಎತ್ಲಾಗ ಹೋದ್ನೋ ಪಾಪ? ಓಹೋ, ಸ್ಕೂಲಿಂದ ಬಂದವನು ಎತ್ಲಾಗೋ ಆಟ ಆಡಕ್ಕೆಲ್ಲ ಹೋಗ್ಬಿಟ್ಟಿದ್ದಾನೆ. ಪಾಪಣ ಸುನೀಲ.
ಮಾಮ, ಇದ್ಯಾಕ್ ಮಾಮ ಯಾಕ ಕೂಕಂತಿರಂಗಿದ್ಯಾ? ಆ ಯಾಕ್ ಮಾಮ, ಯಾಕೆ ಏನಾಯ್ತು? ಅಲ್ಕಣ ಮಾಮ, ಎಷ್ಟೊತ್ತಾಯ್ತು ಮಾಮ ನೀವು ಹೋಗಿ? ಬೆಳಿಗ್ಗೆ ಎದ್ದಾಗ ಹೋದವ್ರು ನೀವು ಇವಾಗ ಬರ್ತಿದ್ರಲ್ಲ, ಏನ್ ಮಾಡ್ತಿದ್ರಿ ಮಾಮ ತೋಟದಲ್ಲಿ ಈಟೊತ್ತವರೆಗೂ? ಆ ಅಲ್ಕಣ ಮಾಮ, ಕಾಯೆಲ್ಲ ಕೀಳ್ಸ ಆಯ್ತಾ? ಆ ಎಲ್ಲಿ ಕಾಯಿ ತಗೊಂಡೆ ಬರ್ಲಿಲ್ಲ ಮನೆ ಹತ್ರ? ಯಾರ್ ಗಾಡಿ ಮಾಡಿದ್ರಿ ಮಾಮ ಬಾಡಿಗೆನ? ಯಾರ್ ಗಾಡಿಲಿ ತಗೊಂಡ್ ಬರ್ತಿದ್ರ ಕಾಯಿನ? ಆ ಈಟೊತ್ತಾದ್ರೆ ಇನ್ನು ಬಂದೇ ಇಲ್ವಲ್ ಮಾಮ?
ಅಮ್ಮಣಿ, ಅದೊಂದ್ ದೊಡ್ಡ ಕತೆ, ಅದಿನ್ನೇನ್ ಹೇಳ್ತೀಯ ಸುಮ್ಕಿರಮ್ಮ ಅತ್ಲಾಗಿ. ಮೊದ್ಲೇ ತಲೆ ಕೆಟ್ಟೋಗಂಗ ಆಗ್ಬಿಟ್ಟೈತ್ ನನಗೆ, ತಲೆನೋವು ಶುರು ಆಗ್ಬಿಟ್ಟೈತ್ ಅತ್ಲಾಗಿ. ಹ್ಞೂ ಅಲ್ಕಣಮ್ಮ ಅಲ್ಕಣಮ್ಮ, ಆ ಹುಡ್ಗಿದಾನಲ್ಲ ಅವನು ನಮ್ ಬಸವರಾಜಣ್ಣ, ಬಸವರಾಜಪ್ಪನ ಮಗ ಅವ್ನ್ ದಿಲೀಪನ್ ಕರ್ಕೊಂಡು ಹೋಗಿದ್ದೆ ಕಣಮ್ಮ ಬಾಡಿಗೆಗೆ. ಆ ನನ್ನ ಮಗಂದು ಆ ಹುಡುಗ ಒಂದ್ ಅಯ್ಯೋ ಅನಸ್ತಾ ಅಯ್ಯೋ ಅನಸ್ತಾ ಅಮ್ಮಣ್ಣಿ ಬೇಡಮ್ಮ ಅತ್ಲಾಗಿ ಪಜಿತಿ. ಇನ್ನೊಂದ್ ದಿವಸ ಯಾರು ನಾನು ಹಂಗೆ ಇದ್ರುನು ಏನು ಕೆಲಸ ಮಾಡಿಸ್ದಲೇ ಇದ್ರುನು ಬೇರೆಯವ್ರಿಗೆ ಮಾತ್ರ ಬಾಡಿಗೆ ಕರಿಯಲ್ಲ ಕಣಮ್ಮ. ಹ್ಞೂ ಈ ಹುಡುಗಂಗೆ ಹೇಳ್ದೆ, ಈ ಕುಮಾರಣ್ಣಂಗೆ ಬಡ್ಕಂಡೆ ನಾನು, ಪಾಪ ಏನಾರ ಕೆಲಸ ಇರ್ಲಿ ಇವತ್ತೊಂದ್ ದಿವಸ ಬರ್ಲ ಪಾಪ ಕಾಯೆಲ್ಲ ಕೀಳ್ಸೋದಕ್ಕೆ ಅಂತ ಹೇಳಿದೆ. ಹ್ಮ್ ಟ್ಯಾಕ್ಟ್ರಿಲಿ ಎಲ್ಲ ಇದ್ ಬರೋಣ ತಗೊಂಬರೋಣ ಅಂತ ನಾನು ಹೇಳ್ದೆ ಈ ಹುಡುಗಂಗೆ. ಇವನು ತಲೆಗೆ ಹಾಕಲಿಲ್ಲ ಈ ಹುಡುಗ, ಇವನು ಸುಮ್ಕಿರತ್ಲಾಗಿ. ಹ್ಞೂ ಬೆಳಗ್ಗೆಯಿಂದ ಅತ್ಲಾಗ ಹುಡುಗ ಅಯ್ಯೋ ಅನಿಸ್ಬಿಟ್ಟ ಕಣಮ್ಮ ಅತ್ಲಾಗಿ. ಅವಾಗ ಬರ್ತೀನಿ ಇವಾಗ ಬರ್ತೀನಿ ಅಂತ ತೋಟದ ಬಂದ್ಬಿಟ್ಟು ಗಾಡಿ ನಿಲ್ಸಿ ಹನ್ನೆರಡು ಗಂಟೆಗೆ ಬಂದ ಕಣಮ್ಮ, ಹನ್ನೆರಡು ಗಂಟೆಗೆ. ಹ್ಞೂ ತಿರ್ಗಾ ಇವಾಗ ಬರ್ತಿದೀವಿ, ಅಲ್ಲೆಲ್ಲ ಅಂಗಡಿ ಮಂತವ ನಿಲ್ಲಿಸ್ಕೊಂಡು ಅಲ್ಲಿ ಅರ್ಧ ಗಂಟೆ ಟೈಮ್ ಮಾಡ್ದ. ಹ್ಞೂ ತಿರ್ಗಾ ಇವಾಗ ಬರ್ತಿರ್ಬೇಕು ಅತ್ಲಾಗ. ನಾನು ಮುಂದ್ ಮುಂದೆ ಮುಂದ್ ಮುಂದೆ ಬಂದೇ ಬಿಟ್ಟೆ ಅತ್ಲಾಗಿ. ಇನ್ನು ಹಿಂದಿಂದನೇ ಇನ್ನು ಬರ್ತಿದ್ದಾನೆ. ತಿರ್ಗಾ ಅಲ್ಲಿ ಯಾರು ಸಿಕ್ಕಿರಂತ ಎಲ್ಲ ಮಾತಾಡ್ಕೊಂಡು ನಿನ್ಕೊಂಡ್ಬಿಟ್ಟು ಏನೋ ಇನ್ನು ಈಟೊತ್ತಾದ್ರೂ ಬಂದಿಲ್ಲ. ಹ್ಞೂ ಕಾಯಿ ಇಳ್ಸೋದಕ್ ಬೇರೆ ಇವ್ನ್ ಜಗಣಂಗ್ ಬೇರೆ ಹೇಳಿದ್ದೆ, ಒಂದ್ರಿಟು ನಿಂತಿದ್ದಾನೆ ನೋಡ್ತೀನಿ ಕಣೆ ತಡಿಯಮ್ಮ. ಹ್ಞೂ ಅಮ್ಮಣಿ ಒಂದ್ರಿಟು ನನಗೆ ಸಿಕ್ಕಾಬಟ್ಟೆ ತಲೆನೋವು ಆಗ್ತೈತೆ, ಹೊಟ್ಟೆ ಹಸ್ದಂಗ್ ಬೇರೆ ಆಗ್ತೈತೆ, ಬೆಳಿಗ್ಗೆ ಬೇರೆ ನಿಮ್ಮ ಅತ್ತೆ ಒಂದ್ರಿಟು ಬಸ್ಸಾರನ್ನು ಮುದ್ದೆ ಮಾಡ್ಕೊಂಡ್ ಬಂದಿದ್ದು. ಅಮ್ಮಣಿ ಒಂದ್ರಿಟು ನೀ ಕುಡಿಯಕ್ ನೀರು ಹಂಗೆ ಒಂದ್ರಿಟು ಟೀ ಕಾಸ್ಕೊಂಡ್ ಬಂದ್ಬಿಡಮ್ಮ, ಅಲ್ಲಿ ಪಕ್ಕದಲ್ಲಿ ತೋಟದ ಹತ್ರ ನಿಂತಿರ್ತೀನಿ ಮನೆ ಪಕ್ಕದಲ್ಲಿ, ಸರಿನಾ? ರಪ್ಪನ್ ಬಾರ್ತಾಯಿ, ಹೊಟ್ಟೆ ಹಸಿತೈತೆ.
ಅಲ್ಕಣ್ ಮಾಮ ನೋಡ್ರಿ ಹೆಂಗ್ ಆಗ್ಬಿಟ್ಟಿದೀರ, ಬೆಳಿಗ್ಗೆಯಿಂದ ಸಾಕಾಗಂಗ್ ಆಗ್ಬಿಟ್ಟಿದೀರ, ಮಕ ನೋಡ್ರಿ ನಿಮ್ದು ಆಗಿರೋದು. ಆ ಥೂ ಹೋಗತ್ಲಾಗಿ. ಅಲ್ಕಣ್ ಮಾಮ ಅವ್ರಿದ್ದಾಗ ಜೊತೆಲಿ ಇದ್ದು ಕೆಲಸ ಮಾಡಿಸ್ಕೊಳ್ಳಿರಂತೆ, ನೀವ್ ಒಬ್ರೇ ಯಾಕ್ ಮಾಮ ಇಷ್ಟೊಂದ್ ಬಡ್ದಾಡಕ್ ಹೋಗ್ತೀರಾ ಅತ್ಲಾಗಿ? ಆ ನೋಡ್ರಿ ಆಗಿರೋದ್ ನೋಡ್ರಿ, ನಿಮ್ ಮಕ ಆಗಿರೋದ್ ನೋಡ್ರಿ. ಏ ಬರ್ರಿ ಒಂದ್ ರೇಟು ಊಟ ಮಾಡ್ ಬರ್ರಿ. ಹ್ಮ್ ಅದೇ ಬೆಳಗಿನ ಬಸ್ ಐತೆ, ಅದ್ರ ಮೇಲೆ ಇನ್ನೊಂಚೂರು ಬಿಸಿ ಬಿಸಿ ಮುದ್ದೆ ಮಾಡ್ತೀನಿ, ಬಾರ್ಮಮ್ಮ ಒಂದ್ ರೇಟು ತಿನ್ಕೊಂಡು ಅದೇನಿದ್ರು ಕೆಲಸ ಮಾಡ್ಕೊಂಡು ಅಂತೆ ಬಾರ್ಮಮ್ಮ. ಹ್ಮ್ ತಡಿ ಹಾಕೊಂಬರ್ತೀನಿ ತಡ್ರಿ.
ಅಮ್ಮಣಿ ಅಮ್ಮಣಿ ಸರೋಜಮ್ಮ, ಬೇಡ ಬೇಡ ಸುಮ್ಕಿರು, ಬ್ಯಾಡ್ಕಂಡು ಸುಮ್ಕಿರ್ತಾ ಇವಾಗ. ಹ್ಞೂ ಒಂದ್ರೇಟು ಆಮೇಕಿಂದ ಬೇಕಾದ್ರೆ ನೀನು ಅದೇನಾರು ಮಾಡ್ಕೊಡುವಂತೆ ತಿಂತೀನಿ. ಈಗ ಒಂದ್ ರೇಟು ಟೀ ಕಾಸ್ಕೊಂಬ ಸಾಕು. ಯಾಕಂತೀಯ, ಇವನ್ ಕುಮಾರಣ್ಣ ಬೇರೆ ಮಂತಾವಿಲ್ಲ ನೋಡು. ಹಾ ಆ ಜಗಣ್ಣಂಗ್ ಬೇರೆ ಕಾಯಿ ಇಳ್ಸೋದಕ್ಕೆಲ್ಲ ಅದನ್ನು ಗಾಡಿ ಮೇಲಿಂದ ಕಾಯೆಲ್ಲ ಇಳಿಸ್ಬೇಕಲ್ವೇನಮ್ಮ. ಅವ್ನ್ ಜಗಣ್ಣಂಗೆ ಹೇಳ್ಕೊಂಡಿದೀನಿ ನಾನು ಒಬ್ನ ಕೈಲಿ ಎಲ್ಲಾಗುತ್ತಮ್ಮ ನೀನೇ ಹೇಳು. ಅದಕ್ಕೆ ತಿರ್ಗಾ ಮತ್ತೆ ಅವ್ನು ಹೋಗ್ಬಿಟ್ರೆ ಏನ್ ಮಾಡೋದು ಮತ್ತೆ? ಹ್ಞೂ ತಿರ್ಗಾ ಯಾರಿಗ್ ಹುಡ್ಕೊಂಡು ಹೋಗೋಣಮ್ಮ, ನನ್ನ ಕೈಲಂತೂ ಆಗಲ್ಲ. ಇವನ್ ಪಾಪ ಕುಮಾರಣ್ಣ ಇದ್ದಿದ್ರೆ ಸರಿ ಆಗ್ಬಿಡೋದು, ಏನ್ ಮಾಡ್ತೀಯ ಹೇಳು. ಹ್ಞೂ ಇವನ್ ಬೇರೆ ಇವನು ಈ ಹುಡ್ಗ ಗಾಡಿ ತಗೊಂಡು ಇನ್ನು ಯಾವಾಗ ಬರ್ತಾನೆ ಏನೋ ಗೊತ್ತಿಲ್ಲ. ಆ ಹುಡ್ಗ ಬಂದಾನ ಬಂದಿಲ್ಲ ಅಂತ ಒಂದ್ ರೇಟು ಅವ್ನ್ ಜಗಣ್ಣಂಗ್ ನೋಡ್ಕೊಂಡು ಅಲ್ಲಿ ಕಾಯ್ಕೊಂಡು ಕುಂತಿರ್ತೀನಿ, ಸುಮ್ಕಿರು. ಹ್ಞೂ ಟೀ ಕಾಸ್ಕೊಂಡ್ ಬಾ ಒಂದ್ ರೇಟು. ಆ ಅದ್ ಸರಿ ಕಣೆ ಅಮ್ಮಣ್ಣಿ, ಹೇಳದೆ ಮರ್ತ್ಬಿಟ್ಟೆ ನೋಡು, ಕೇಳದೆ ಮರ್ತ್ಬಿಟ್ಟೆ. ಅಲ್ ಕಣಮ್ಮ ಪಾಪ ಎತ್ಲಾಗ ಹೋದ್ನಮ್ಮ, ಬೆಳಿಗ್ಗೆ ಎದ್ದಾಗ್ಲಿ ನಾನು ನೋಡೇ ಇಲ್ಲ ಕಣಮ್ಮ. ನಾನ್ ಬೇರೆ ಐದೂವರೆಗೆನೆ ಎದ್ದು ತೋಟ ತಾವ್ ಬೇರೆ ಹೋಗ್ಬಿಟ್ಟೆ. ಆ ಅವನ್ ಮಕಾನೇ ನೋಡಿಲ್ಲ ಕಣಮ್ಮ ಇವತ್ತು. ನನಗೆ ಅವನ್ ಮಕ ನೋಡಿಲ್ಲ ಅಂದ್ರೆ ನೋಡಿ ಹಿಂಗೆಲ್ಲ ಎಡವಟ್ ಆಗ್ತಿರುತ್ತೆ. ಅವ್ನ ಮಕ ನೋಡಿಲ್ಲ ಅಂದ್ರೆ ನನಗೆ ಸಮಾಧಾನನೇ ಆಗಲ್ಲ ನೋಡು. ಹ್ಞೂ ಎತ್ತಾಗೋದ್ನಮ್ಮ ಅವನು, ಬಂದಿಲ್ಲವ ಇನ್ನು ಸ್ಕೂಲಿಂದ? ಆ?
<laughs> ಇಲ್ ಕಣ್ ಮಾಮ, ಇನ್ನು ಬಂದಿಲ್ಲ, ಇನ್ನೇನ್ ಬರ್ತಾನೆ, ಇನ್ನೊಂದ್ ಅರ್ಧ ಮುಕ್ಕಾಲ್ ಗಂಟೆ ಬರ್ತಾನೆ. ಹೋಗ್ರಿ ನಿನ್ ಮೊಮ್ಮಗ ನೋಡಿರಂತೆ, ಅವ್ನು ಇನ್ನೆಲ್ಲ ಹೋಗಿದಾನೆ, ಸ್ಕೂಲಿಗೆ ಹೋಗಿದಾನೆ, ಬರ್ತಾನ ಕಣ್ ಹೋಗ್ ಮಾಮ. ಅಯ್ಯ ಅಯ್ಯ, ಅವ್ನ್ ಬಂದ್ ಅಡ್ಕೆಲೆ ನಿನ್ನೇನ್ ಬ್ಯಾಗ್ ಇಟ್ಬಿಟ್ಟು ತಾತೋ ತಾತೋ ಅಂತ ಕೂಕೊಂಡ್ ಬರ್ತಾನ ಕಣ್ ಹೇಳ್ರಿ. ಹ್ಮ್, ನಿಮ್ಗೆ ಹುಡುಕ್ತಾನ ಅವನು. ಬೆಳಿಗ್ಗೆ ಕೇಳ್ದ ಅವ್ನು, ಆದ್ರೂ ಸ್ಕೂಲಿಗೆ ಹೋಗ್ಬೇಕಾದ್ರೆ ಯಮೋ ಯಮೋಯ್ ಹ್ಮ್ ಎಲ್ಲಮ್ಮ ತಾತನೇ ಕಾಣಿಸ್ತಿಲ್ಲ ಇವತ್ತು, ಎತ್ಲಾಗೋಯ್ತಮ್ಮ ಇವತ್ತು ತಿಂಡಿಗ್ ಬಂದಿಲ್ಲ ತಾತ ಈಟೊತ್ತಾದ್ರು ಅಂತ ಕೇಳ್ದ. ತಾತ ತೋಟತವ ಕಾಯಿ ಕೀಳಿಸ್ತಿತ್ ಕಣಪ್ಪ ಇವತ್ತು, ಬೆಳಿಗ್ಗೆ ಎದ್ದಡ್ಕೆಲೆ ಹೋಯ್ತು, ನೀನ್ ಎದಳಕ್ಕಿಂತ ಮುಂಚೆನೇನೆ ಅಂತ ಹೇಳ್ದೆ. ಹ್ಮ್ ಸರಿ ಕಣಮ್ಮ ಆಯ್ತು, ತಾತ ಬಂದಡ್ಕೆನೆ ತಿಂಡಿ ಹಾಕಡಮ್ಮ. ಹ್ಮ್ ತಾತ ಸುಸ್ತಾಗ್ ಬಂದಿರುತ್ತಂತ ಹೇಳೋದ ಕಣಮ್ಮಮ್ಮ. ಅದೇನ್ ಪ್ರೀತಿ ಅಂತೀರ ನಿಮ್ ಮೇಲೆ. ಆ ಸರಿ ಕಣಮ್ಮಮ್ಮ ಆಯ್ತು, ಹ್ಮ್, ಬರ್ತಾನೆ, ಬಂದಡ್ಕೆಲೆ ನಾನು ಇಲ್ಲಿ ಮನೆ ಪಕ್ಕದಲ್ಲ ಐತೆ ನಿಮ್ ತಾತ ಅಂತ ಕಳಿಸ್ತೀನಿ, ನೀವ್ ಹೋಗಿರಿ. ಹ್ಮ್ ಅದೇನ್ ಕೆಲಸ ಮಾಡಿಸ್ತೀರಿ, ನಾನ್ ಟೀ ಕಾಸ್ಕೊಂಡ್ ಬರ್ತೀನಿ.
ಎತ್ಲಾಗೋಯ್ತಪ್ಪ ಇವಜ್ಜೋ, ಈಟೊತ್ತಾದ್ರೂ ಬಂದಿಲ್ವಾ ಇನ್ನು ತೋಟತಾವಿಂದ? ಬೇಗ ಬಾರ್ ಪಾಪ ಅಂತ ಹೇಳೋಯ್ತು. ನಾನ್ ನೋಡಿದ್ರೆ ನಾನು ಮನೆ ಕೆಲಸ ಎಲ್ಲ ಬಿಟ್ಬಿಟ್ಟು ಬಂದೆ ಕಾಯಿ ಇಳಿಸ್ಕೊಡೋಣ ಅಂತ ಇವಜ್ಜಂಗೆ, ಈಟೊತ್ತಾದ್ರೂ ಬಂದಿಲ್ವಲ್ಲಪ್ಪ. ಆ ಏನ್ ಬರುತ್ತೋ ಏನ್ ತಡ ಆಗುತ್ತೋ ಗೊತ್ತಿಲ್ಲ. ಆ ಹುಡ್ಗ ಇನ್ನೇನೋ ಅವ್ನು ದಿಲೀಪ ಬಂದೋ ಬಂದಿಲ್ವ ಅವ್ನ ಡ್ರೈವರು, ಇನ್ನು ಕಾಯ್ಕೊಂಡೆ ಅಲ್ಲೇ ನಿಂತಿರ್ಬೇಕು ಸಾಮಾನ್ಯಕ್ಕೆ. ಆ ಏನಪ್ಪ ಮಾಡ್ಲಿ ಇವಾಗ, ಹಿಂಗೆ ಬಿಟ್ಟು ಹೋಗೋಕ್ಕೂ ಆಗಲ್ಲ. ಒಳ್ಳೆ ಕತೆ ಆಗೋಯ್ತಲ್ಲ ಇವಾಗ. ಹಾ ನೋಡಂತಡಿ. ಹ್ಞೂ ಯಾರು ಬರ್ತಾನೇನಂತ ಕಾಯ್ಕೊಂಡು ನಿನ್ಕಣ್ತೀನಿ ಒಂದು ಹತ್ತು ನಿಮಿಷ, ಇಲ್ಲ ಮಂತ ಹೋಗ್ಬಿಟ್ಟು ಆ ಅಜ್ಜಿಗೆ ಹೇಳ್ಬಿಟ್ಟು ಹೋಗೋಣ ಗೌರಜ್ಜಿಗೆ, ಇನ್ನೇನು ಮಾಡೋಣ. ಹ್ಞೂ ಆಗ ಹೆಂಗ ಗೌರಜ್ಜಿ ಬಂತು. ಇದೇನಜ್ಜಿ ಗೌರಜ್ಜಿ? ಅಜ್ಜಿ ಎಲ್ಲಜ್ಜಿ ರಂಗಜ್ಜಿ ಇಲ್ವೇನಜ್ಜಿ ಮಂತವ ಇನ್ನು ಬಂದಿಲ್ವೇನಜ್ಜಿ ತೋಟತಾವಿಂದ?
ಇಲ್ ಕಣ ಪಾಪ, ಇಲ್ಲ ಇಲ್ಲ ಇಲ್ಲ, ಇನ್ನು ಬಂದಿಲ್ಲ, ಬರ್ತಿದಾರ ಕಣ್ ತಡಿ. ಹ್ಮ್ ಯಾಕ್ ಮಗ ಜಗಣ ಹಿಂಗ್ ಕೇಳ್ಕೊಂಡ್ ಬಂದಿದೀಯಾ? ಏನ್ ಸಮಾಚಾರ? ಏನ್ ಕೆಲ್ಸ ಆಗ್ಬೇಕಿತ್ತಪ್ಪ ರಂಗಜ್ಜನಿಂದ ಇವಾಗ? ಹಾ ಪಾಪ ಏನಾಗ್ಬೇಕಿತ್ತಪ್ಪ?
ಯಾತು ಇಲ್ಲ ಕಣ ಗೌರಜ್ಜಿ, ಅಲ್ಲೇ ತೋಟತಾವ ಹೋಗಿದ್ನಲ್ಲ ನಾನು, ಅದೇ ಕಾಯಿ ಇಳ್ಸೋದಕ್ಕೆ ಒಂದ್ರಿಟ್ಟು ಮಂತಾವ್ ಬಂದ್ಬಿಡು ಪಾಪ, ಇಲ್ಲಿ ತೋಟದ ಮಂತಾವ ಇಲ್ಲಿ ಪಕ್ಕದಲ್ಲೇನೆ ಹ್ಞೂ ಅಂತ ಹೇಳ್ತು. ಹ್ಞೂ ಕಾಯಿ ಇಳ್ಸಕ್ ನಮ್ಮ ಹುಡ್ಗ ಇವತ್ತು ಕುಮಾರಣ್ಣನೂ ಇಲ್ಲ ಏನಿಲ್ಲ ಯಾರೂ ಇಲ್ಲ, ನಾನು ಒಬ್ನ ಕೈಲಿ ಆಗಲ್ ಕಣಪ್ಪ, ಒಂದ್ರಿಟ್ಟು ಬಂದ್ಬಿಡುವ, ಗಾಡಿಲಿ ಲೋಡ್ ಮಾಡಿಸಿದ್ದೀನಿ, నేను ಕಾಯಿ ಎಲ್ಲ ತಗೊಂಡ್ ಬಂದ್ಬಿಡ್ತೀನಿ, ಒಂದ್ಲೇಟು ಅನ್ಲೋಡ್ ಮಾಡಿಸ್ಬಿಡೋಣಂತೆ, ಕಾಯೆಲ್ಲ ಈ ಕೆಳಗಡೆ ಇಳಿಸ್ಬಿಟ್ಟು ಮನೆ ಒಳಗೆ ಹಾಕ್ಬಿಡೋಣಂತೆ ಅಂತ ಹೇಳ್ತು. ಹ್ಞೂ ಸರಿ ಕಣ್ ರಂಗಜ್ಜ ಆಯ್ತು ಅಂತ ಹೇಳ್ದೆ. ಅರ್ಜೆಂಟ್ ಮಾಡ್ತು ಮಂತ ಹೋಗಿರ್ ಪಾಪ ಅರ್ಜೆಂಟಾಗಿ ನಿಮ್ಮ ಅಜ್ಜಿ ಎಲ್ಲಾರು ಇರ್ತಾರಂತಾರೆ ಹೇಳ್ ಕಳಿಸ್ತು. ನೋಡಿದ್ರೆ ರಂಗಜ್ಜ ಇನ್ನೂ ಬಂದೇ ಇಲ್ಲ, ನಾನ್ ಬೇರೆ ಮನೆ ಕೆಲ್ಸಗಳೆಲ್ಲ ಇದಾವೆ, ಹಸ್ಗಳೆಲ್ಲ ಬೇರೆ ನೋಡ್ಕೋಬೇಕು ಹೇಳೈತಲ್ಲ ಅನ್ಕೊಂಡು ನಾನ್ ಬೇರೆ ಬೇಗ ಬಂದ್ಬಿಟ್ಟೆ. ನೋಡಿರಿ ಇವಜ್ಜ ಈಟತ್ತಾದ್ರೂ ಬಂದಿಲ್ವಲ್ಲಜ್ಜಿ, ಆ ಇನ್ನು ಒತ್ತಾಗುತ್ತೋ ಏನಮ್ಮ ಅತ್ಲಾಗಿ, ಆಮೇಕಿಂದಾನೆ ಬಂದಿದ್ರೆ ಆಗ್ತಿತ್ತು. ಹ್ಞೂ ಸರಿ ಕಣಜ್ಜಿ ಆಯ್ತು, ನಾನು ಆಮೇಲಿಂದ ಬರ್ತೀನಿ ಇನ್ನೊಂದು ಅರ್ಧ ಗಂಟೆ ಬಿಟ್ಟು. ಆ ರಂಗಜ್ಜ ಬಂದ್ ಕೇಳಿರೆ ಜಗಣ್ಣ ಬಂದಿದ್ದೇನಂತ. ಹ್ಞೂ ಕಣಪ್ಪ ಬಂದಿದ್ದ, ಬಂದು ಕಾಯ್ಕೊಂಡು ಹೋದ ಅಂತ ಹೇಳು ಒಂದ್ರಿಟ್ಟು, ಸರಿನಾ?
ಅಲ್ಕಣ ಪಾಪ, ತಡಿ ಪಾಪ, ಒಂದ್ರಿಟ್ಟು ಅರ್ಜೆಂಟ್ ಮಾಡ್ಬೇಡ, ಆತರ ಮಾಡ್ಬೇಡ ಕಣ್ ತಡಿಯೋ ಪಾಪ ಜಗಣ, ತಡಿಯ ತಡಿಯ, ಇನ್ನು ಬಂದೇ ಬಿಡ್ತು ಕಣ್ ತಡಿ. ಹ್ಞೂ, ಹಿಂದಿಂದೇನೆ ನಿಮ್ಮ ಅಜ್ಜನೂ ಬರ್ತಿತ್ತು, ಬಂದ್ಬಿಟ್ರು ಅನ್ಸುತ್ತೆ. ಇನ್ನೊಂದ್ ಹತ್ತು ನಿಮಿಷ ತಡಿಯಪ್ಪ, ಬಂದ್ಬಿಡ್ತಾರೆ. ಹ್ಮ್, ಗಾಡಿ ಯಾವಾಗ್ಲಿಂದನೇ ಬಂತು ಕಣಪ್ಪ. ನಾನು ತಿಂಡಿ ತಗೊಂಡು ಹೋಗಿದ್ನಲ್ಲ, ಅಡ್ಗೆ ಅಡ್ಗೆ ಮಾಡ್ಕೊಂಡು ತಗೊಂಡು ಹೋಗಿದ್ದೆ, ಆ ಹುಡ್ಗನು ಬಂದಿದ್ದ, ಬಂದ್ಬಿಡ್ತಾರೆ ಕಣ್ ತಡಿಯಪ್ಪ, ಆತರ ಮಾಡ್ಬೇಡ.
ಯೋ, ಅವನು ಯಾವಾಗ ಬರ್ತಾನೋ ಏನೋ ಕಣಜ್ಜಿ. ಹೋಗಿ ಹೋಗಿ ನೀವು ಆ ನನ್ನ ಮಗ ಹಿಂಗ್ ನೆಚ್ಕೊಂಡ್ಬಿಟ್ಟು ಇವತ್ತು ಆ ಇಷ್ಟೊಂದು ತಡ ಮಾಡ್ಕೊಂಡು ನಿಂತಿದ್ರಲ್ಲ ನೀವು. ಆ ಏ ನಮ್ ಟ್ಯಾಕ್ಟ್ರಿ ನಿಮ್ದು ಆರಾಮಾಗಿ ಮಂತಾವ್ ನಿಂತಿತ್ತಮ್ಮ ಅತ್ಲಾಗಿ. ನನಗೆ ಹೇಳಿದ್ರೆ ಅತ್ಲಾಗಿ ಟ್ಯಾಕ್ಟ್ರಿ ತಗೊಂಡ್ತಿರಲ್ವೇನಜ್ಜಿ? ಆ ಟ್ಯಾಕ್ಟ್ರಿ ತಗೊಂಡು ಆರಾಮಾಗಿ ಕಾಯಿ ಎಲ್ಲ ತಗೊಂಡ್ ಬರ್ಬೋದಿತ್ತು. ನಿಮ್ದೇ ಗಾಡಿ ಇಟ್ಕೊಂಡ್ಬಿಟ್ಟು ಬೇರೆಯವ್ರದ್ದು ಬಾಡಿಗೆ ಹೇಳಿದ್ರಲ್ಲ, ಆ ನಿಮ್ ಬುದ್ಧಿಗೆ ಏನಾಯ್ತಂತ ಹೇಳ, ನೀ ರಂಗಜ್ಜ ಬುದ್ಧಿಗೆ ಹೋಗತ್ಲಾಗಿ. ಹ್ಞೂ, ಎಂತ ಕೆಲಸ ಮಾಡ್ಕೊಂಡ್ ಕುಂತೀರಾ ನೀವು?
ಕಣ ಮಗ, ನಾವ್ ಹಂಗೆ ಯೋಚನೆ ಮಾಡ್ದು ಕಣ್ ಪಾಪ. ಏ ನೀನ್ ಪಾಪ ಏನ್ ಕೆಲ್ಸಕ್ಕೆ ಹೋಗಿರ್ತಿ ಏನು, ಸುಮ್ಕೆ ನಿನಗೆ ಯಾಕೆ ಹಿಂಸೆ ಕೊಡೋಣ ಅತ್ಲಾಗಿ, ನೀನೊಂದ್ ದಿವಸಾನು ಮಂತವಿರಲ್ವಲ್ಲಪ್ಪ, ಅದಕ್ಕೆ ಅತ್ಲಾಗಿ ಸುಮ್ಕೆ ಅತ್ಲಾಗಿ ಬೇರೆಯವ್ರಿಗೆ ಹೇಳಿದ್ದು ಬಾಡಿಗೆಗೆ. ಹ್ಞೂ, ನಿಮ್ ಕುಮಾರಣ್ಣನೇ ಕಣಪ್ಪ ಹೇಳಿದ್ದು. ಹ್ಞೂ, ಅತ್ಲಾಗ ನಾವ್ ಆಳದವ್ರ ಅತ್ಲಾಗ ಸುಮ್ಕಾರು ಆಗ್ಲಿಲ್ಲ ಇವತ್ತು ಅತ್ಲಾಗಿ. ನಿಮ್ ರಂಗಜ್ಜ ಅತ್ಲಾಗಿ ಆತರ ಮಾಡಿ ಹೇಳಿತ್ತು ಅತ್ಲಾಗಿ, ಇವತ್ತು ಕಾಯಿ ಕೀ ಕೀಳಿಸ್ಬಿಡ್ಬೇಕು ಅತ್ಲಾಗಿ, ನೋಡಲ್ಲ ಕಾಯಿ ಎಲ್ಲ ತಗೊಂಬಂದ್ ಬಿಡ್ಬೇಕು, ಎಲ್ಲಾ ಉದುರುತ್ತಿದಾವೆ ದಿನಾಲೂನು, ಎಲ್ಲ ಅಧ್ವಾನ ಹೋಗ್ಬಿಡ್ತಾ, ಅವ್ರು ಇವ್ರು ಎತ್ಕೊಂಡು ಹೋಗ್ಬಿಡ್ತಾರಂತ ಹೇಳಿ ಅರ್ಜೆಂಟ್ ಅರ್ಜೆಂಟ್ ಎಲ್ಲ ಕಾಯಿ ಕೀಳಿಸ್ಬಿಟ್ಟು ನೋಡಪ್ಪ. ಆ ಏನಿಲ್ಲ, ಏನು ಏನ್ ತೊಂದ್ರೆ ಏನ್ ಆಗ್ಲಿಲ್ಲ. ಈ ಹುಡುಗಾರೆ ಒಂದ್ರಿಟ್ಟು ತಡ ಮಾಡಿದ್ದಕ್ಕೇನೆ ಹಿಂಸೆ ಆಗಿದ್ದು ಆಟೆಯ. ಹ್ಮ್, ಬರ್ತಾರ ಕಣ ತಡಿ, ಆತರ ಮಾಡ್ಬೇಡ.
ಓ ಹಿಂಗೆ ಬಾರಪ್ಪ, ಹಿಂಗೆ ಬಾ, ನಿಧಾನಕ್ ಬಾ, ನಿಧಾನಕ್ ಬಾ. ಹ್ಞೂ, ಆ ಕಡೆ ಯಾಕೋ ಹೋಗ್ತಿದ್ಯಾ ಪಾಪಲೇ? ಏ ಚಕ್ರ ಈ ಕಡೆ ಉಣ್ಕಣತು, ಮತ್ತೆ ಈ ಕಡೆ ಬಾರೋ. ಮುಂದೆ ಮುಂದೆ ಹೋಗ್ ಬಾ, ಮುಂದೆ ಹೋಗ್ ಬಾ. ಹ್ಞೂ, ಇನ್ನೊಂದ್ ರೀಟು ಮುಂದೆ ಹೋಗು. ಇವಾಗ ಬಾ, ಇವಾಗ ಬಾ. ಹಂಗೆ ಬರ್ಲಿ, ಹಂಗೆ ಬರ್ಲಿ, ಸೀದಾ ಬರ್ಲಿ, ಸೀದಾ ಬರ್ಲಿ. ಹ್ಞೂ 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 ಹ್ಞೂ, ನಿಧಾನಕ್ ಬಾ, ನಿಧಾನಕ್ ಬಾ. ಮರ ಆಯ್ತು ಕಣಪ್ಪ, ಮರ ಐತೆ ಅಲ್ಲೇ, ತೆಂಗಿನ ಮರ ಐತೆ, ಎತ್ಲಾಗ ಹೋಗ್ತಿದ್ಯಾ ನೀನು? ಆಗ ಬಂದೇ ಬಿಟ್ಟ ಕಣಪ್ಪ ಸದ್ಯ ಹೆಂಗ. ಹ್ಞೂ, ನಾನು ನಿನ್ನೆ ಮಂತ ಹೋಗನಂತಿದ್ದೆ, ಸದ್ಯ ಬಂದ್ಬಿಟ್ಟ ಕಣಪ್ಪ ಪುಣ್ಯಾತ್ಮ ಇವನು. ಹ್ಮ್, ಏ ರಂಗಜ್ಜವ್, ಇವನು ಎತ್ಲಾಗ ಹೋಗ್ತಿದ್ದಾನೆ ಇವನು? ದೇ ಅಲ್ಲಿ ತೆಂಗಿನ ಮರ ಐತೆ, ಮತ್ತೆ ಅಲ್ಲಿ ನೀರ್ ಬೇರೆ ಬಿಟ್ಟಿದ್ದೀರಾ, ಚಕ್ರ ಈ ಕಡೆ ಉಣ್ಕಣತ್ತು, ಈ ಕಡೆ ಈ ಕಡೆ ಲಾಸ್ ಬಾರ ಪಾಪಲೇ. ಲೇ ದಿಲೀಪ, ಥೋ ಇವನು ಮನ್ಕ ಇವಾಗ ಇದೇನ್ ರಂಗಜ್ಜ ಇವನು? ನಾವೇ ಒಂದ್ ಕಡೆ ರೋಡೆ ಒಂದ್ ಕಡೆ ಐತೆ, ಇವನ್ ಗಾಡಿನೇ ಒಂದ್ ಕಡೆ ಓಡಿಸ್ತಿದ್ದಾನೆ ಇವನು. ಹ್ಞೂ, ನಿಲ್ಸು ನಿಲ್ಸು, ಸಾಕು, ಇಲ್ಲೇ ನಿಲ್ಸ್ಬಿಡಪ್ಪ, ಇಲ್ಲೇ ನಿಲ್ಸ್ಬಿಡು, ಎತ್ಲಾಗು ಹೋಗ್ಬೇಡ, ನಿಲ್ಸ್ಬಿಡಪ್ಪ ಸಾಕು. ಹ್ಞೂ, ಕಾಯಿ ಎಲ್ಲ ಇಳಿಸ್ಕೊಂಡ್ಬಿಡ್ತೀವಿ ನಾವು. ಹ್ಞೂ ಸರಿ ಕಣಜ್ಜ, ಆಯ್ತು, ನೀವೆಲ್ಲ ಕಾಯಿ ಎಲ್ಲ ಇಳಿಸ್ಕೊಂಡ್ಬಿಡ್ರಿ, ಗಾಡಿ ಇಲ್ಲೇ ನಿಲ್ಸಿ ಹೋಗಿರ್ತೀನಿ. ಕಾಯೆಲ್ಲ ಇಳಿಸಾದ್ಮೇಲೆ ಫೋನ್ ಮಾಡ್ರಿ, ಒಂದು ಫೋನ್ ನಂಬರ್ ಐತಲ್ಲ ನಂದಿದ್ದೇನು. ಹ್ಞೂ ಜಗಣ, ನೀನೇ ಒಂದ್ರೇಟು ಫೋನ್ ಮಾಡ್ಕೊಡ ರಂಗಜ್ಜುಗೆ, ಇನ್ನೇ ನನ್ನ ಫೋನ್ ನಂಬರ್ ಐತಲ್ಲ, ನಾನು ಮಂತ ಹೋಗಿರ್ತೀನಿ. ತಡಿಯಲ್ಲ ಪಾಪ, ಒಂದ್ರೇಟು ಟೀಗಿ ಏನಾರ ಕುಡ್ಕೊಂಡು ಹೋಗುವಂತ ತಡಿಯೋ. ಹ್ಞೂ, ಯಾಕೆ ಇಷ್ಟೊಂದು ಅರ್ಜೆಂಟ್ ಮಾಡ್ತಿದೀಯ ನೀನೇನ? ನೀನು ಗಾಡಿ ನಿಲ್ಲಿಸ್ಬಿಟ್ಟು ಹಿಂಗೆ ಹೊಲ್ಟು ಬಿಡ್ತೀಯ? ತಡಿ.
ಇಲ್ಲ ಕಣಜ್ಜ, ಗ್ಯಾಸ್ಟ್ರಿಕ್ ಆಗಂಗ ಆಗ್ಬಿಡುತ್ತೆ. ತಿರ್ಗಾ ಅಲ್ಲಿ ಅಂಗಡಿ ಮಂತ ಬೇರೆ ಕೂಡದೆ, ಇವಾಗ ಯಾರು ಬೇಡ, ನನಗೆ ಸಾಕಾಗಂಗ ಆಗ್ಬಿಟ್ಟೈತೆ ಬೆಳಿಗ್ಗೆಯಿಂದ. ಒಂದ್ರಿಟ್ಟು ಹೋಗ್ಬಿಟ್ಟು ಮಲ್ಕೊಂಡ್ಬಿಡ್ತೀನಿ ನಾನು. ಕಾಯೆಲ್ಲ ಇಳಿಸಾದ್ಮೇಲೆ ಆಮೇಕಿಂದ ಫೋನ್ ಮಾಡ್ರಿ, ಬರ್ತೀನಿ.
ಅಲ್ಲ ಕಣ ಪಾಪ, ತಡಿ ಒಂದ್ರಿಟ್ಟು ಮಜ್ಜಿಗೆನಾರು ಕುಡ್ದೋಗುವಂತೆ. ಆ ಯಾಕೆ ಇಷ್ಟೊಂದು ಅರ್ಜೆಂಟ್ ಮಾಡ್ತಿದ್ಯಾ? ತಡಿ ಪಾಪ, ಒಂದ್ರಿಟ್ಟು ಮಜ್ಜಿಗೆ ಮಾಡಿದೀನಿ, ಮಜ್ಜಿಗೆನಾರು ಕುಡ್ದೋಗುವಂತೆ ತಡಿ ಪಾಪ ಲೈ. ಹ್ಮ್
ಇಲ್ಲ ಕಣ್ ಗೌರಜ್ಜಿ, ಯಾಕ ನಾನು ಬೆಳಿಗ್ಗೆ ಆಸ್ಪತ್ರೆಗೆ ಬೇರೆ ಹೋಗ್ ಬಂದವನು, ನನಗೆ ಯಾಕ ಹುಷಾರಿಲ್ದಂಗ ಆಗ್ತೈತೆ ಕಣಜ್ಜಿ. ಹ್ಞೂ ಸಾಕಾಗಂಗ ಆಗ್ಬಿಟ್ಟೈತೆ. ಏನಂದ್ರೆ ನಿಮ್ದು ಬಾಡಿಗೆ ಒಂದ್ರೇಟು ಒಪ್ಕೊಂಡಿದ್ದೀನಂತ ಬಂದೆ ಆಟೆಯ, ಇಲ್ಲ ಅಂದ್ರೆ ಇವತ್ತು ಬರ್ತಿರಲ್ಲ ನಾನು, ಗಾಡಿನೂ ಎತ್ತಿತಿರಲ್ಲ, ಸುಮ್ಮನೆ ಮನೆ ಹತ್ರ ಮಲ್ಕೊಂಡ್ಬಿಡ್ತಿದ್ದೆ ಇವತ್ತು. ಅಷ್ಟೊಂದು ಸುಸ್ತಾಗ್ತೈತೆ ಕಣಜ್ಜಿ. ಹ್ಞೂ ನಾನು ಆಮೇಕಿಂದ ಬರ್ತೀನಿ, ಅದೇನ್ ಕೆಲಸ ಮಾಡ್ಕೊಳ್ರಿ ನೀವು. ಹ್ಞೂ ಸರಿ ಕಣ್ರಂಗಜ್ಜ, ಆಯ್ತು ಫೋನ್ ಮಾಡು ಆಮೇಲೆ. ಪಾಪ ಜಗಣ, ಆ ಒಂದೊಂದೇ ಒಂದೊಂದೇ ಇಳಿಸ್ಕೊಳ್ ಕಣಪ್ಪ. ಹ್ಞೂ ಇನ್ನೇನು ಆ ಟಬ್ಬಲ್ಲಿ ತುಂಬ್ಕೊಂಡು ತುಂಬ್ಕೊಂಡು ಕಾಯೆಲ್ಲ ಒಂದೊಂದೇ ಒಂದೊಂದೇ ಇಳಿಸ್ಕೊಂಬಿಡೋಣ, ಸರಿನಾ? ಉಕಣಜ್ಜ, ಅದೆಷ್ಟೊತ್ತಾಗುತ್ತೆ, ನಾನು ಇಳಿಸ್ಕೊಳ್ತೀನಿ, ಸುಮ್ಕಿರು, ಆರಾಮಾಗಿರು. ಹ್ಞೂ ನೀನ್ ಯಾಕೆ ತಲೆ ಕೆಡ್ಸ್ಕೊಳ್ತೀಯ, ಅದೆಷ್ಟೊತ್ತಾಗುತ್ತಜ್ಜ? ಆ ಟಫ್ ಐತೆಲ್ಲ, ಟಫ್ ತಗೊಂಬ ಒಡಗೋಜ್ಜಿ. ಗೌರಜ್ಜಿ, ಆ ಟಬ್ಬುನೊಂದನು ಹಂಗೆ ಒಂದ್ರಿಟ್ಟು ಒಂದೆರಡು ಟಬ್ ತಗೊಂಬ, ಒಂದೊಂದೇ ಒಂದೊಂದೇ ನಾನು ಎಲ್ಲ ತೆಗೆದು ಕೊಡ್ತಿರ್ತೀನಿ. ರಂಗಜ್ಜ ಇಲ್ಲಿ ಸುರಿದು ಬರುತ್ತೆ, ಇಲ್ಲ ರಂಗಜ್ಜ ನೀನೇ ತೆಗ್ದು ತೆಗೆದು ಕೊಡು, ನಾನೇ ಹೋಗಿ ಸುರಿದು ಬರ್ತೀನಿ. ಹ್ಞೂ ಎತ್ತಕ್ಕಾಗಲ್ಲ ನಿನ್ ಕೈಲಿ. ಹ್ಞೂ ಹಂಗೆ ಮಾಡೋದ್ ಕಣ್ ಹೇಳ ಪಾಪ, ನಾನು ತೆಗೆದು ತೆಗೆದು ಕೊಡ್ತೀನಿ, ನೀನೇ ಒಂದ್ ರೇಟು ಹೋಗ್ಬಿಟ್ಟು ಸುರಿದು ಬಂದ್ಬಿಡಪ್ಪ ಅಲ್ಲಿ. ಆ ಆಮೇಕಿಂದ ಬೇಕಾರೆ ಎಲ್ಲ ಮೇಲ್ಗಡೆ ಅಟ್ಟದ ಮೇಲೆ ಹಾಕಿದ್ರೆ ಆಗುತ್ತೆ. ಆ ನಮ್ಮ ಹುಡ್ಗ ಬರ್ಲಿ, ಅವ್ನ್ ಕುಮಾರಣ್ಣ ಎಲ್ಲ ಹಾಕನಂತಾನೆ ಏನೋ ಗೊತ್ತಿಲ್ಲ ಇನ್ನು ತಿರ್ಗಾ. ಆ ತಡಿ, ಏ ನನಗೂ ಒಂದ್ ರೇಟು ಸಾಕಾಗಂಗ ಆಗೈತೆ ಪಾಪ. ಒಂದ್ ರೇಟು ಟೀ ಕುಡ್ದು ನೀರ್ ಕುಡ್ದಾದ್ಮೇಲೆ ಟೀ ಕುಡ್ದು ಬಿಟ್ಟು ಸುಧಾರಿಸ್ಕೊಂಡು ಆಮೇಕಿಂದ ಕಾಯಿ ತೆಗಿಯನಂತೆ ತಡಿ ಪಾಪ. ಇನ್ನೇನ್ ಇವನೇನ್ ಅರ್ಜೆಂಟ್ ಮಾಡಲ್ಲ ಇನ್ನೇನು. ಹ್ಞೂ ಇನ್ನೇನು ಹೋಗ್ ಮಲ್ಕಡ್ತಾನೆ, ನಿಧಾನಕ್ಕೆ ತೆಗಿಯೋಣ, ಏನ್ ಅರ್ಜೆಂಟ್ ಏನಿಲ್ಲ.
ಅದೇ ತಡ್ರಿ, ನಿಮ್ಗೂ ಒಂದ್ರಿಟ್ಟು ಟೀ ತಗೊಂಬರ್ತೀನಿ, ಕುಡೀರಂತೆ ತಡ್ರಿ, ಇಲ್ಲೇ ನಿನ್ಕಂಡ್ರಿ. ಏ ಬ್ಯಾಡ ಕಣಮ್ಮ, ನನಗೆ ಟೀ ಏನು ಬೇಡ. ಹ್ಮ್ ಇವಾಗಿಂದ ನಾನು ಊಟ ಮಾಡ್ಕೊಂಡ್ ಬಂದಿದ್ದೀನಿ, ಬೇಡ ಕಣ್ ಸುಮ್ಕಿರು, ಏನು ಟೀನು ಬೇಡ ಎಂತದು ಬೇಡ. ಒಂದಿಟ್ಟು ಈ ಕಾಯೆಲ್ಲ ಕೆಳಗಡೆ ಮೊದ್ಲು ಇಳಿಸ್ಬಿಡೋಣ. ಹ್ಮ್ ನಿಮ್ಮ ಮಾವ ಬೇರೆ ಸಾಕಾಗಿ ಹೋಗಿದ್ದಾರೆ ಅತ್ಲಾಗಿ. ಈ ಹುಡುಗ ಕುಮಾರಣ್ಣ ನೋಡಿದ್ರೆ ಇವನು ಈಟೊತ್ತವರೆಗೂ ಬರ್ಲಿಲ್ಲ ಏನಿಲ್ಲ, ಇವನು ಬಂದಿದ್ರೆ ಅತ್ಲಾಗಿ ಸರಿ ಆಗ್ಬಿಡೋದಮ್ಮ ಅತ್ಲಾಗಿ. ಈ ಹುಡುಗನು ಬರ್ಲಿಲ್ಲ ಏನಿಲ್ಲ. ಇವತ್ತಿನ ಬಡ್ಕಂಡೆ ನಾನು, ಇವತ್ತೊಂದ್ ದಿವಸ ಸುಮ್ಕಿರಜ ಸುಮ್ಕಿರಜ, ನಾಳೆ ಕಾಯಿ ಇದ್ ಮಾಡೋಣಂತೆ ಅಂತ ಹೇಳಿದ್ರೆ, ಕಾಯಿ ಕೀಳ್ಸನಂತ ಹೇಳಿದ್ರೆ ನನ್ನ ಮಾತು ಕೇಳಿಲ್ಲ. ಹ್ಮ್ ಸಾಕಾಗಿ ಹೋಗ್ಬಿಟ್ಟೈತೆ ಬೆಳಗಿಂದ. ಏನಾರ ಕಾಯಿಲೆ ಪಾಯಿಲೆ ಏನಾರ ಆಗ್ಬಿಟ್ರೆ ಯಾರಮ್ಮ ಇದಾಗ್ತಾರೆ ನೋಡು. ಆ ಮೊದ್ಲೇ ಹುಷಾರಿಲ್ದಲೆ ಅಯ್ಯೋ ಅಂತಿರುತ್ತೆ ನಿಮ್ಮ ಮಾವ. ಆ ಅದ್ರಲ್ಲೂ ಅದು ಇದು ಕೆಲಸ ಮಾಡ್ತಾನೆ ಇರುತ್ತೆ, ಸುಮ್ಕಿರಲ್ಲ ಏನಿಲ್ಲ.
ಏನು ಆಗಲ್ ಕಣ್ ಸುಮ್ಕಿರೇ, ನನ್ಗೇನಾಗುತ್ತಂತ ಹಿಂಗಾಡ್ತಿದ್ಯೋ, ಆರಾಮಾಗೆ ಇದೀನಿ. ಹ್ಞೂ ಅದಕ್ಕೆ ಅಲ್ವಾ ಕಾಯಿ ಇಳ್ಸೋದಕ್ಕೆ ಇವಾಗ ಜಗಣನ್ ಕರ್ಕೊಂಡಿಲ್ವಾ, ಅವ್ನ್ ಕೆಲಸ ಮಾಡ್ಕೊಡ್ತಾನ ಸುಮ್ಕಿರು, ನೀನ್ ಅದ್ ಯಾಕೆ ಹಿಂಗಾಡ್ತಿದ್ಯಾ?
ಅಜ್ಜಿ, ಗೌರಜ್ಜಿ, ಅದೆಷ್ಟೊತ್ತಾಗುತ್ತಂತ ಹಿಂಗ ಆಡ್ತಿದ್ಯಾ ನೀನು? ಏ ಸುಮ್ಕಿರು. ಹ್ಞೂ, ಕುಮಾರಣ್ಣನು ಬೇಡ, ರಂಗಜ್ಜನೂ ಬೇಡ, ಬೇಕಾದ್ರೆ ನಾನು ಒಬ್ನೇ ಇಳಿಸ್ಬಿಡ್ತೀನಿ, ನೀನ್ ಆರಾಮಾಗಿ ನಿನ್ಕಳಜ್ಜಿ. ನೀನ್ ಯಾಕೆ ಹಿಂಗ ಆತ್ರ ಮಾಡ್ತಿದ್ಯಾ? ಏನಂದ್ರೆ ಒಂದ್ರಿಟು ಅವನೇನಾದ್ರೂ ಅವ್ನ ಡ್ರೈವರು ಅವ್ನ್ ದಿಲೀಪ ಏನಾದ್ರು ಅರ್ಜೆಂಟ್ ಮಾಡಿದ್ರೆ ಬೇಕಾದ್ರೆ ನಾವು ಕಾಯಿ ಇಳ್ಸೋದಕ್ಕೆ ಒಂದ್ರಿಟು ಅರ್ಜೆಂಟ್ ಮಾಡ್ಬೋದಿತ್ತು. ಏನ್ ಅವನು ಅವನಿಗೂ ಹುಷಾರಿಲ್ಲ, ಗಾಡಿ ನಿಲ್ಸ್ಬಿಟ್ಟು ಎಲ್ಲ ಇಳ್ಸಾದ್ಮೇಲೆ ಕಡೆಗೆ ಫೋನ್ ಮಾಡ್ರಿ, ನಾನು ಹೋಗಿ ಮಲ್ಕೊಂಡಿರ್ತೀನಿ ಅಂತ ಹೋದ ಅವನು. ಹ್ಞೂ, ಅಂತ ಅರ್ಜೆಂಟ್ ಏನಿಲ್ಲ, ಅವ್ನು ಬರೋವರೆಗೂ ಆರಾಮಾಗೇನೇನು ಎಲ್ಲ ಕೆಲಸ ಮಾಡ್ಕೊಂಡು ನಿಧಾನಕ್ಕೇನೆ ಕಾಯಿ ಇಳ್ಸನಂತೆ, ಸುಮ್ಕಿರ್ರಿ. ಹ್ಞೂ, ದಿನ ಬಿಡಿ ಇಲ್ಲೇ ಗಾಡಿ ನಿಂತಿರುತ್ತೆ ಇವತ್ತು, ಅದ್ಯಾಕೆ ಅರ್ಜೆಂಟ್ ಮಾಡ್ತಿದ್ಯಾ ನೀನು? ಉಕಡ್ಲ ಪಾಪ, ಅದೊಂದು ಬಹಳ ಉತ್ತಮ ಕೆಲಸ ಆಗೋಯ್ತು. ಒಂದ್ ಅರ್ಧ ಗಂಟೆ ಒಂದ್ ಗಂಟೆ ತಡ ಆಗಿ ಮಾಡ್ಕೊಂಡ್ ಬಂದಿದ್ರು ನೀವು ಲಾಸ್ಟಿಗೆ ಒಂದಿಟ್ಟು ಗಾಡಿ ಮಂತವ್ಲೆ ಹಿಂಗೆ ನಿಲ್ಸೋದ್ನಲ್ಲ, ಯಾವಾಗ್ಲಾರ ಇಳಿಸ್ಕೊಳ್ರಿ ಅಂತ, ಇದೇ ಉತ್ತಮ ಕೆಲಸ ಆಗಿದ್ದು. ಇಲ್ಲ ಅಂದ್ರೆ ನಾನು ಎಲ್ಲಾರು ಬಾಡಿಗೆ ಎಲ್ಲಾರು ಹೋಗ್ಬೇಕು ಅಂದ್ರಿಟ್ಟು ಬೇಗ ಇಳಿಸ್ರಜ ಅಂತ ಹೇಳಿದ್ರೆ ಹಿಂಸೆ ಆಗ್ಬಿಡೋದಲ್ವಾ? ಆ ಸರಿ ಸರಿ ಆಯ್ತು ಪಾಪ, ಟೀ ಕುಡಿದ್ಬಿಟ್ಟು ಅತ್ಲಾಗಿ ನಾನು ತುಂಬ ಕೊಡ್ತೀನಿ, ನಿನ್ ರಪ್ಪನ ತಗೊಂಡೋಗ್ಬಿಟ್ಟು ಅಂತಪ್ಪ ಮಂತವ ಸುರಿದ್ ಬಂದ್ಬಿಡಪ್ಪ ಅತ್ಲಾಗಿ. ಹ್ಞೂ, ಎಲ್ಲ ಅಟ್ಟದ ಮೇಲೆ ಹಾಕ್ಬಿಟ್ರೆ ಆಗುತ್ತೆ.